ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ gruhalakshmi yojane 16ನೇ ಕಂತಿನ ಹಣ ಬರುತ್ತಾ ಅಥವಾ ಇಲ್ವಾ, ಮತ್ತು ಬಂದರೆ ಯಾವ ದಿನಾಂಕದಂದು ಬರ್ತದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸೊಬ್ಬರು ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ಮಾಹಿತಿನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಈಗಾಗಲೇ ನಿಮಗೆ gruhalakshmi yojane 16ನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿತ್ತು. ಇದು 16ನೇ ಕಂತಿನ ಹಣ ಅಂದರೆ ಇದು ನವೆಂಬರ್ ತಿಂಗಳ ಹಣ. ನವೆಂಬರ್ ತಿಂಗಳ ಹಣ ಡಿಸೆಂಬರ್ ತಿಂಗಳಲ್ಲಿ ಜಮಾ ಆಗಬೇಕಾಗಿತ್ತು. ಆದರೂ ಕೂಡ ಡಿಸೆಂಬರ್ ಎಂಡ್ ತನಕ ವೇಟ್ ಮಾಡಿದ್ರು ಎಲ್ಲ ಫಲಾನುಭವಿಗಳು. ಆದರೂ ಕೂಡ gruhalakshmi yojane 16ನೇ ಕಂತಿನ ಹಣ ಯಾವ ಒಂದು ಜಿಲ್ಲೆಯ ಫಲಾನುಭವಿಗಳು ಕೂಡ ಬಿಡುಗಡೆ ಆಗಲಿಲ್ಲ. ಈಗ ಸರ್ಕಾರದಿಂದ ಏನಂತ ಒಂದು ಮಾಹಿತಿ ಬರ್ತಾ ಇದೆ ಅಂದರೆ, ನಾವು ಇದೇ 2025 ಜನವರಿ 10ನೇ ತಾರೀಕು ಒಳಗಡೆ gruhalakshmi yojane 16ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೇವೆ ಅಂತ ಏನು ಸರ್ಕಾರದಿಂದಲೇ ಒಂದು ಮಾಹಿತಿ ಬರ್ತಾ ಇದೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಒಟ್ಟಲ್ಲಿ ಇದೇ ಜನವರಿ 10ನೇ ತಾರೀಕು ಒಳಗಡೆ ಆದರೂ ಫಿಕ್ಸ್ ಆಗಿ ಬರುತ್ತಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಸರ್ಕಾರ ಒಂದು ಮಾಹಿತಿ ನೀಡ್ತಾ ಇದೆ, ಈ ದಿನಾಂಕದ ಒಳಗಡೆ ಬಿಡುಗಡೆ ಮಾಡ್ತೇವೆ ಅಂತ ತಿಳಿಸ್ತಾ ಇದೆ. ಅದೇ ರೀತಿಯಾಗಿ ನಾವು ತಿಳಿಸ್ತಾ ಇದ್ದೇವೆ. ಮತ್ತು ಸರ್ಕಾರ ಯಾವುದೇ ರೀತಿ ಒಂದು ಡೇಟ್ ಫಿಕ್ಸ್ ಮಾಡಿಲ್ಲ. ಇದೇ ಡೇಟ್ನಂದು ನಾವು gruhalakshmi yojane 16ನೇ ಕಂತಿನ ಹಣನ ಜಮಾ ಮಾಡ್ತೇವೆ ಅಂತ ಸರ್ಕಾರ ಇದರ ಬಗ್ಗೆ ಯಾವುದೇ ರೀತಿ ಒಂದು ಕ್ಲಾರಿಟಿ ಕೊಟ್ಟಿಲ್ಲ. ಈಗ ಸರ್ಕಾರ ಮೊದಲು ಏನಂತ ಒಂದು ಕ್ಲಾರಿಟಿ ಕೊಟ್ಟಿತ್ತು ಅಂದರೆ, ನಾವು ಡಿಸೆಂಬರ್ ಎಂಡ್ ಒಳಗಡೆ ಬಿಡುಗಡೆ ಮಾಡ್ತೇವೆ ಅಂತ ಒಂದು ಕ್ಲಾರಿಟಿ ಕೊಟ್ಟಿತ್ತು. ಡಿಸೆಂಬರ್ ಎಂಡ್ ಒಳಗಡೆ ಯಾರಿಗೂ ಕೂಡ ಜಮೆ ಆಗಲಿಲ್ಲ. ಈಗ ಏನಂತ ಒಂದು ಕ್ಲಾರಿಟಿ ಕೊಡ್ತಾ ಇದೆ ಅಂದರೆ, ಜನವರಿ 10ನೇ ತಾರೀಕು ಅಂತ ಒಂದು ಕ್ಲಾರಿಟಿ ಕೊಡ್ತಾ ಇದೆ. ಇದು ಜನವರಿ 10ನೇ ತಾರೀಕು ಒಳಗಡೆ ಬಂದರೂ ಬರ್ಬೋದು, ಎಲ್ಲ ಮುಂದ್ಗಡೆ ಹಾಕಿದ್ರು ಹಾಕ್ಬೋದು. ಆದ ಕಾರಣ ಸರ್ಕಾರ ಯಾವುದೇ ರೀತಿ ಒಂದು ಕ್ಲಾರಿಟಿ ಇದೆ ಡೇಟ್ನಂದು ನಾವು gruhalakshmi yojane 16ನೇ ಕಂತಿನ ಹಣ ಏನು 1 ಕೋಟಿ 22 ಲಕ್ಷ ಅಧಿಕ ಫಲಾನುಭವಿಗಳಿದ್ದಾರೆ ನೋಡಿ, ಅವ್ರಿಗೆ ಜಮಾ ಮಾಡ್ತೇವೆ ಅಂತ ಯಾವುದೇ ರೀತಿ ಒಂದು ಕ್ಲಾರಿಟಿ ಕೊಟ್ಟಿಲ್ಲ. ಆದ ಕಾರಣ ನೋಡೋಣ ಸ್ನೇಹಿತರೆ, ಇನ್ನೂ ಸರ್ಕಾರದಿಂದ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತಾವಂತ ನೋಡೋಣ ಸ್ನೇಹಿತರೆ. ಒಟ್ಟಲ್ಲಿ ಈಗ ಒಂದು ಬರ್ತಿರೋ ಮಾಹಿತಿ ಪ್ರಕಾರ ಇದೇ ಜನವರಿ 10ನೇ ತಾರೀಕು ಒಳಗಡೆ 100ಕ್ಕೆ 100% gruhalakshmi yojane 16ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೇವೆ ಅಂತ ಇನ್ನು ಸ್ವತಃ ಸರ್ಕಾರದಿಂದಲೇ ಒಂದು ಮಾಹಿತಿ ಬರ್ತಾ ಇದೆ. ಇವತ್ತು ಡೇಟ್ ಬಂದ್ಬಿಟ್ಟು ಜನವರಿ 5. ಇನ್ನು 5 ದಿನಗಳಲ್ಲಿ gruhalakshmi yojane 16ನೇ ಕಂತಿನ ಹಣ ಜಮಾ ಮಾಡ್ತಾರಾ ಅಥವಾ ಇಲ್ಲ ಅಂತ ಕಾಯ್ದು ನೋಡೋಣ ಸ್ನೇಹಿತರೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಈ ಜನವರಿ ತಿಂಗಳಲ್ಲಿ 100ಕ್ಕೆ 100% gruhalakshmi yojane 16ನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಅಕಸ್ಮಾತಾಗಿ gruhalakshmi yojane 17ನೇ ಕಂತಿನ ಹಣ ಕೂಡ ಇದೇ ಜನವರಿ ತಿಂಗಳಲ್ಲಿ ಬರಬಹುದು. ಅಂದರೆ ಡಿಸೆಂಬರ್ ತಿಂಗಳ ಹಣ ಏನು ಸರ್ಕಾರ ಈ ಹಿಂದ್ಗಡೆ ಹೇಗೆ ಮಾಡಿತ್ತು ನೋಡಿ, ಒಂದೇ ತಿಂಗಳಲ್ಲಿ 2 ಕಂತಿನ ಹಣ ಬಿಡುಗಡೆ ಮಾಡಿತ್ತು ನೋಡಿ. ಕೆಲವು ದಿನಗಳ ಹಿಂದೆ ಏನು ಒಂದು 2 ದಿನಗಳ ಅಂತರದಲ್ಲಿ ಒಂದೇ ತಿಂಗಳಲ್ಲಿ 2 ಕಂತಿನ ಹಣ ಬಿಡುಗಡೆ ಮಾಡಿತ್ತು. ಅದೇ ತರಹ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಇದೇ ಜನವರಿ 1-2 ದಿನಗಳ ಅಂತರದಲ್ಲಿ ಬಿಡುಗಡೆ ಮಾಡುವ ಎಲ್ಲ ಸಾಧ್ಯತೆಗಳು ಕಂಡು ಬರುತ್ತಿದ್ದಾವೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಇದೇ ಜನವರಿ ತಿಂಗಳಲ್ಲಿ 16ನೇ ಕಂತಿನ ಹಣ ಮಾತ್ರ ಆದರೂ 100ಕ್ಕೆ 100% ಬಿಡುಗಡೆ ಆಗೇ ಆಗುತ್ತೆ ಸ್ನೇಹಿತರೆ. ಸೊ ಯಾರೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ತುಂಬ ಜನ ವಿಡಿಯೋ ನೋಡ್ತಿದ್ದೀರಾ, ಆದರೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಆದ ಕಾರಣ ವಿಡಿಯೋ ನೋಡ್ತಿರೋರೆಲ್ಲ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕೆ ಅಂದರೆ ನಿಮಗೆ ದಿನನಿತ್ಯ ನಾನು ಉಪಯುಕ್ತವಾದ ಮಾಹಿತಿಯನ್ನು ನೀಡ್ತಾ ಇರ್ತೇನೆ. ಆದ ಕಾರಣ ನಿಮ್ಮಿಂದ ಪ್ರತಿಫಲವಾಗಿ ಬಯಸುವುದು ಏನೆಂದರೆ ಒಂದು ಲೈಕ್ ಮತ್ತೊಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.